ರಾಜ್ಯದ ಜನರಿಗೆ ಕಾದಿದೆ ಮತ್ತೊಂದು ಬಿಗ್ ಶಾಕ್. ಬೇಸಿಗೆಗೂ ಮುನ್ನವೇ ಬೆಲೆ ಏರಿಕೆ ಹೊಡೆತ ಬೀಳ್ತಾ ಇದೆ. ಕಾವೇರಿ ನೀರಿನ ದರ ಏರಿಕೆ ಆಯಿತು, ಅದರ ಬೆನ್ನಲ್ಲೇ ಈಗ ದಿನಸಿ ದರವೂ ಕೂಡ ಏರಿಕೆ ಆಗುತ್ತೆ. ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇದೆ. ಹೆಂಗ್ರಿ ಬದುಕೋದು? ಮಧ್ಯಮ ವರ್ಗದವರು, ಬಡವರು ಜೀವನ ಮಾಡೋದೇ ಕಷ್ಟ ಆಗ್ತಾ ಇದೆ, ಅದರಲ್ಲೂ ಬೆಂಗಳೂರಿನಂಥ ಮಹಾನಗರದಲ್ಲಿ. ಅಂದರೆ ದಿನನಿತ್ಯವೂ ಕೂಲಿ ಕಾರ್ಮಿಕರು ಅಥವಾ ಗಾರ್ಮೆಂಟ್ಸ್ಗಳು ಕೆಲಸ ಮಾಡುವಂಥವ್ರು, ಅವತ್ತಿನ ದುಡಿಮೆ ಬದುಕುವಂಥವ್ರು, ಅವ್ರಿಗೆ ಬಹಳ ಹೊರೆ ಆಗುತ್ತೆ. ಅಕ್ಕಿ, ಬೇಳೆಕಾಳು, ಮೆಣಸಿನಕಾಯಿ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ವಿದೇಶಕ್ಕೆ ಅಕ್ಕಿ ರಫ್ತು ಹೆಚ್ಚಳ ಆಗ್ತಿದೆ ಅಂತೆ, ಅಂದರೆ ಇಲ್ಲಿಂದ ಜಾಸ್ತಿ ಕಳಿಸ್ಕೊಡ್ತಾ ಇದ್ದಾರಂತೆ. ಹಾಗಾಗಿನೇ ಮತ್ತೆ ಅದು ರೇಟ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿದೆ. ಕೆ ಜಿ ಅಕ್ಕಿ ಮೇಲೆ ಐದರಿಂದ ಆರು ರೂಪಾಯಿ ಏರಿಕೆಯಾಗಿದೆ. ನೋಡಿ, ಹಳೆ ದರ ನೋಡ್ತಾ ಇದ್ದೀವಿ, ಮೂವತ್ತೆಂಟು ರೂಪಾಯಿ ಇತ್ತು, ಈಗ ನಲವತ್ನಾಲ್ಕು ಸೋನಾ ಮುಸ್ರಿ. ಮತ್ತು ಆರ್ ಎಫ್ ಒ ಅಕ್ಕಿ ನಲವತ್ತೊಂಬತ್ತು ರೂಪಾಯಿ ಇತ್ತು, ಐವತ್ನಾಲ್ಕು ಆಗಿದೆ ಈಗ ಹೊಸ ರೇಟು. ಅಂದರೆ ಅನ್ನ ತಿನ್ನೋದು ಬೇಡ ಅನ್ನೋಂಥ ಅನ್ ಅನ್ನುವಂಥ ಪರಿಸ್ಥಿತಿ ಈಗ. ದೋಸೆ ಅಕ್ಕಿ ನೋಡಿ, ಹಳೆ ದರ ಇಪ್ಪತ್ತೊಂಬತ್ತಿತ್ತು, ಹೊಸ ದರ ಮೂವತ್ತೊಂಬತ್ತಾಗಿದೆ, ಹತ್ತು ರೂಪಾಯಿ ವ್ಯತ್ಯಾಸ ಅಲ್ಲಿ. ಅಂದರೆ ದೋಸೆ ಮಾಡಲಿಕ್ಕೆ ಉಪಯೋಗ ಜಾಸ್ತಿ ಮಾಡ್ತಾರಲ್ಲ ಅದು. ಬ್ಯಾಡಗಿ ಮೆಣಸಿನಕಾಯಿ ಇನ್ನೂರ ಅರವತ್ತಿತ್ತು, ನಾನ್ನೂರ ಇಪ್ಪತ್ತಾಗಿದೆ ನೋಡಿ, ಫೋರ್ ಟ್ವೆಂಟಿ ಹೊಸ ದರ. ಅಂದರೆ ಕಾರಣ ಹಾಕ್ಬಾರ್ದ ಅಂತ. ಗುಂಟೂರು ಮೆಣಸಿನಕಾಯಿ ನೂರ ಎಂಬತ್ತು ರೂಪಾಯಿ ಇತ್ತು ಹಳೆ ದರ, ಬರೋಬ್ಬರಿ ಇನ್ನೂರ ಮೂವತ್ತು ರೂಪಾಯಿ ಆಗಿದೆ ಈಗ. ಅಂದರೆ ಅಡುಗೆಗೆ ಖಾರನೇ ಹಾಕ್ಬಾರ್ದು ಅಂತ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಈಗ. ತೊಗರಿಬೇಳೆ ಹಳೆ ದರ ನೂರ ಹತ್ತಿತ್ತು, ನೂರ ಮೂವತ್ತೈದು ಆಯಿತು, ಸಿಕ್ಕಾಪಟ್ಟೆ ಜಾಸ್ತಿ ಇದು. ಒಂದೆರಡು ರೂಪಾಯಿ ಅದು ತರ್ಕೊಳ್ಬೋದು ರೀ. ಉದ್ದಿನ ಬೇಳೆ ನೂರು ರೂಪಾಯಿ ಇತ್ತು, ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಏನು ತಿನ್ಬೇಕಾಗಾದ್ರೆ ಮನುಷ್ಯರು? ಗೆಡ್ಡೆ ಗೆಣಸು ತರಕಾರಿ ತಿನ್ನಂದ್ರೆ ಅದು ಗಗನಕ್ಕೇರಿದೆ. ಮಣ್ಣು ತಿನ್ಬೇಕಷ್ಟೇ ಈಗ. ಕಡಲೆ ಬೀಜ ನೋಡಿ, ನೂರ ಇಪ್ಪತ್ತಿತ್ತು, ನೂರ ಐವತ್ತು ರೂಪಾಯಿ ಆಗಿದೆ. ಎಲ್ಲ ದಿನನಿತ್ಯ ಬಳಸುವಂಥ ವಸ್ತುಗಳೇ, ಎಲ್ಲ ದಿನಸಿ ಏನೇನು ಬೆಳಗ್ಗೆ ಎದ್ದ ತಕ್ಷಣ ನಾವು ಯೂಸ್ ಮಾಡ್ತೇವಲ್ಲ, ಎಲ್ಲ ಅದೇ ರೇಟ್ ಜಾಸ್ತಿ ಆಗಿದೆ. ಅಕ್ಕಿಲೂ ಕೂಡ ಭಾರಿ ಪ್ರಮಾಣದ ಏರಿಕೆಯಾಗಿದೆ. ಜನಸಾಮಾನ್ಯರು ಕೂಡ ಹಿಡಿಶಾಪಗಳನ್ನು ಹಾಕ್ತಾ ಇದ್ದಾರೆ. ಸರ್ಕಾರಗಳು ಕೂಡ ಇಲ್ಲಿ ಕಾರಣ ಆಗೇ ಆಗುತ್ತೆ, ಯಾಕಂದರೆ ಅದು ಇದು ಟ್ಯಾಕ್ಸ್ ಅಂತೇಳಿ. ಬಟ್ ಬೇರೆ ಬೇರೆ ದೇಶಗಳಿಗೆ ನಮ್ಮಲ್ಲಿ ಬೆಳೆಯುವಂಥ ಅಕ್ಕಿಯನ್ನು ರಫ್ತು ಮಾಡ್ತಾ ಇದ್ದಾರೆ, ಕಳಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ರೇಟ್ ಜಾಸ್ತಿ ಸಿಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಈಗ ನಮಗೆ ತಿನ್ನೋಕೆ ಅಕ್ಕಿ ಇಲ್ಲ. ಹಾಗಾಗಿನೇ ಈಗ ಸಹಜವಾಗಿಯೇ ಅದು ಕೂಡ ಹೊಡೆತ ಬಿದ್ದಿದೆ ರೇಟ್ ಜಾಸ್ತಿ ಆಗಲಿಕ್ಕೆ. ಮತ್ತು ಮೆಣಸಿನಕಾಯಿ ದರದಲ್ಲಂತೂ ಸಿಕ್ಕಾಪಟ್ಟೆ ಜಾಸ್ತಿ ಅಂತ ಕಾಣಿಸ್ತಿದೆ ಇದು. ಮತ್ತು ಉದ್ದಿನ ಬೇಳೆ, ತೊಗರಿ ಬೇಳೆ ಎಲ್ಲದೂ ಹಾಗೆ ಅನ್ನಿಸ್ತಾ ಇದೆ. ಹಾಗಾಗಿನೇ ಈಗ ಒಂದು ಕೆ ಜಿ ತಗೊಳ್ಳಲ್ಲಿ ಸಾಕು ಇನ್ನೂರೈವತ್ತು ಗ್ರಾಮು ಅನ್ನುವಂಥ ಮನಸ್ಥಿತಿಗೆ ಜನ ಬರ್ತಾರೆ.